Hello everyone, welcome back to my YouTube channel. ಯಾರಾದರೂ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇದು Thursday evening vlog ಆಗಿರುತ್ತೆ. As I told last week busy ಇದ್ದಿದ್ದರಿಂದ ಯಾವುದೇ ವಿಡಿಯೋಸ್ನ ಅಪ್ಲೋಡ್ ಮಾಡೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಇವತ್ತು ಗುರುವಾರ ಆಗಿರೋದ್ರಿಂದ ನನ್ನ ಕಸಿನ್ಸ್ ಜೊತೆ ಸಾಯಿಬಾಬಾ ಟೆಂಪಲ್ಗೆ ಹೋಗ್ಬರೋ ಪ್ಲಾನ್ ಇತ್ತು. ಸಾಮಾನ್ಯವಾಗಿ ನಮ್ಮ ಮನೆಯಲ್ಲಿ ಸೆವೆನ್ ಸೆವೆನ್ ತರ್ಟಿ ಒಳಗೆ ಈವ್ನಿಂಗ್ ಡಿನ್ನರ್ ಆಗಿಬಿಡುತ್ತೆ. ಬರೋದು ಲೇಟ್ ಆಗ್ಬೋದು ಅಂತ ಹೇಳಿಬಿಟ್ಟು ನಾನು ಡಿನ್ನರ್ಗೆ ಅಂತ ಸವರೋ ರೊಟ್ಟಿ ಹಾಗೆ ಬದನೆಕಾಯಿ ಟೊಮೆಟೊ ಪಲ್ಯ ಮಾಡೋಣ ಅಂತ ಇಲ್ಲಿ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ನಮ್ಮನೇಲಿ ಮೊದಲಿಂದ ಕೂಡ ತ್ರೀ ಟೈಮ್ಸ್ ಫ್ರೆಶ್ ಆಗಿಯೇ ಫುಡ್ನ ಪ್ರಿಪೇರ್ ಮಾಡ್ಕೊಳ್ಳೋದು. ಈವನ್ ನಾನು ವರ್ಕ್ ಮಾಡಬೇಕಿದ್ರೆ ಕೂಡ ಅದೇ ಅಭ್ಯಾಸ ಆಗಿದೆ. ಕೆಲವರು ತುಂಬ ಫುಡ್ನ ಪ್ರಿಪೇರ್ ಮಾಡಿಬಿಟ್ಟು ಫ್ರಿಡ್ಜಲ್ಲಿಟ್ಟು ಬೇಕು ಅಂದಾಗ ತೆಗೆದು ಬಿಸಿ ಮಾಡ್ಕೊಂಡು ತಿನ್ನೋ ಅಭ್ಯಾಸ ಮಾಡ್ಕೊಂಡಿರ್ತಾರೆ. ಅಂಥವ್ರು ದಯವಿಟ್ಟು ಆದಷ್ಟು ಫ್ರೆಶ್ ಆಗಿ ಫುಡ್ನ ಪ್ರಿಪೇರ್ ಮಾಡ್ಕೊಳ್ಳಿ. ಈಸಿಯಾಗಿ ಪ್ರಿಪೇರ್ ಮಾಡೋ ಎಷ್ಟೊಂದು ರೆಸಿಪೀಸ್ ಇರುತ್ತೆ. ನಾನಿಲ್ಲಿ ಪಲ್ಯ ಮಾಡೋದಕ್ಕೆ ಅಂತ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದ ನಂತರ ಸಾಸಿವೆ, ಜೀರಿಗೆ, ಕಡಲೆಬೇಳೆನ ಹಾಕ್ಕೊಂಡು ಏನು ಈರುಳ್ಳಿ ಮೆಣಸಿನ್ಕಾಯಿ ಹಚ್ಚಿಟ್ಕೊಂಡಿದ್ದೆ ಕರಿಬೇವು ಸೊಪ್ಪಿನ ಜೊತೆ ಅದನ್ನು ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಈರುಳ್ಳಿ ಬೆಂದಾದ ನಂತರ ಹಚ್ಚಿಟ್ಕೊಂಡಿರೋ ಬದನೆಕಾಯಿನ ಸೇರಿಸ್ಕೋತಾ ಇದ್ದೀನಿ. ನಂತರ ನಾನಿಲ್ಲಿ ಮಿಕ್ಸಿ ಜಾರ್ಗೆ ಸ್ವಲ್ಪ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಹುರ್ಗಡ್ಲೆ ಹಾಗೆ ಸ್ವಲ್ಪ ಮಸಾಲೆ ಪೌಡರ್ನ ಹಾಕ್ಕೊಂಡು ನೀರು ಸೇರಿಸ್ಕೊಂಡು ರುಬ್ಬಿಟ್ಕೊತಾ ಇದ್ದೀನಿ. ಬದನೆಕಾಯಿ ಬೆಂದಾಗಿದೆ. ಇದಕ್ಕೆ ಏನು ಟೊಮೆಟೊ ಹಣ್ಣನ್ನು ಹಚ್ಚಿಟ್ಕೊಂಡಿದ್ದೆ ಅದನ್ನು ಕೂಡ ಸೇರಿಸ್ಕೊತಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಕೂಡ ಹಾಕೋತಿದ್ದೀನಿ. ಟೊಮೆಟೊ ಹಣ್ಣು ಬದನೆಕಾಯಿ ಎಲ್ಲ ಚೆನ್ನಾಗಿ ಬೆಂದಿದೆ. ಸೊ ನಾನೇನು ರುಬ್ಬಿಟ್ಕೊಂಡಿದ್ದೆ ಅದನ್ನು ಸ್ವಲ್ಪ ನೀರು ಹಾಕ್ಕೊಂಡು ಸೇರಿಸ್ಕೊತಾ ಇದ್ದೀನಿ. ಉಪ್ಪು ಸ್ವಲ್ಪ ಕಡಿಮೆ ಇದೆ ಅನ್ನಿಸ್ತು, ಹಾಗಾಗಿ ಸ್ವಲ್ಪ ಉಪ್ಪನ್ನ ಕೂಡ ಹಾಕೋತಾ ಇದ್ದೀನಿ ಲಾಸ್ಟಲ್ಲಿ. ಇದು ಸಿಂಪಲಾಗಿ ಟ್ವೆಂಟಿ ಮಿನಿಟ್ಸಲ್ಲಿ ಪ್ರಿಪೇರ್ ಆಗಿಬಿಡುತ್ತೆ. ನಾನಿಲ್ಲಿ ಸೌರ ರೊಟ್ಟಿಗೆ ಅಂತ ರೊಟ್ಟಿ ಹಿಟ್ಟನ್ನು ಕಲಿಸ್ಕೊಳ್ಳೋದಕ್ಕೆ ಮೂರು ಕಪ್ ಅಕ್ಕಿ ಹಿಟ್ಟು ಹಾಗೆ ಒಂದು ಕಪ್ ಗೋಧಿ ಹಿಟ್ಟನ್ನು ತಗೊಂಡು ರುಚಿಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಕಲಿಸ್ತಾ ಇದ್ದೀನಿ. ಇದನ್ನು ನಾರ್ಮಲ್ ರೊಟ್ಟಿ ಹಿಟ್ಟಿಗೆ ಕಲಿಸ್ಕೋಬಾರ್ದು. ಇದು ಹದ ಯಾವ ರೀತಿ ಇರಬೇಕು ಅಂದರೆ, ಈ ಇಡ್ಲಿ ರವೆಗೆ ಇಡ್ಲಿ ಬ್ಯಾಟರ್ ಇರುತ್ತಲ್ಲ, ಸೊ ಆ ಹದಕ್ಕೆ ಇದನ್ನು ಕಲಿಸ್ಕೋಬೇಕಾಗತ್ತೆ.
ಹಾಗೆ ಇದನ್ನ ಕಲಸಿದಾದ್ಮೇಲೆ ತಕ್ಷಣ ರೊಟ್ಟಿನ ಹಾಕ್ಕೊಂಡ್ರೆ ಖಂಡಿತ ಬರಲ್ಲ. ಇದು ಚೆನ್ನಾಗಿ ನೆನ್ಕೋಬೇಕು. ಅಟ್ಲೀಸ್ಟ್ ಮಿನಿಮಮ್ ಅಂದರೂ ಒನ್ ಅವರ್ ಇದನ್ನ ನೆನೆಸಿ ಇಡಬೇಕಾಗತ್ತೆ. ಎಷ್ಟು ಚೆನ್ನಾಗಿ ನೆನೆಯುತ್ತೋ ಅಷ್ಟು ಚೆನ್ನಾಗಿ ರೊಟ್ಟಿ ಬರುತ್ತೆ. ನೋಡಿ, ಈ ಹದ ಪರ್ಫೆಕ್ಟ್ ಆಗಿದೆ. ನಾನು ಟೆಂಪಲ್ಗೆ ಹೋಗಿ ಬರೋ ಅಷ್ಟರೊಳಗಡೆ ಇದು ಚೆನ್ನಾಗಿ ನೆನ್ಕೊಂಡಿರುತ್ತೆ. ಹಾಗಾಗಿ ನಾನು ಮುಂಚೆನೇ ಕಲಸಿಟ್ಟಿದ್ದೀನಿ.
ಅಯ್ಯಯ್ಯೋ,
ಸೋ ಸ್ಯಾಡ್ ಬಾರೋ ಇದು.
ಇದಿಲ್ಲೇ ಬಿಡ್ಲಾ? ಆಗಿದೆ. ನಾನಾ?
ನಾನು ಎವ್ರಿ ವೀಕೆಂಡ್ ಮಿಸ್ ಮಾಡದೆ ತುಮಕೂರು ಜಯನಗರ ಈಸ್ಟಲ್ಲಿರೋ ಸಾಯಿಬಾಬಾ ಟೆಂಪಲ್ಗೆ ಬರ್ತೀನಿ. ಆದರೆ ಲಾಸ್ಟ್ ಟೂ ಮಂತ್ಸಿಂದ ಅಕ್ಕನ ಮನೆ ಗೃಹ ಪ್ರವೇಶ ಟೈಮಿಂದ ಬರೋದಕ್ಕೆ ಆಗಿರಲಿಲ್ಲ. ಹೀಗೆ ಮಳೆ ಬರದೇ ಇದ್ದರೆ ಮೇ ಬಿ ಕೆರೆಯಲ್ಲಿ ಇರೋ ಅಲ್ಪ ಸ್ವಲ್ಪ ನೀರು ಕೂಡ ಖಾಲಿ ಆಗಿಬಿಡುತ್ತೆ ಅನಿಸುತ್ತೆ ಇಲ್ಲಿ. ನಾನು ಎವ್ರಿ Thursday ಸಾಯಿಬಾಬಾ ಟೆಂಪಲಿಗೆ ಬಂದು ಬಾಬಾ ದರ್ಶನನ ಮಾಡಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡ್ಕೊಂಡು ಹೋಗ್ತೀನಿ. ಏನೋ ಒಂಥರ ಮನಸ್ಸಿಗೆ ತುಂಬಾ ನೆಮ್ಮದಿ ಇಲ್ಲಿಗೆ ಬರೋದು. ಹೊರಗಡೆ ಸ್ವಲ್ಪ ಕೆಲಸ ಇತ್ತು, ಮುಗಿಸ್ಕೊಂಡು ಮನೆಗೆ ರಿಟರ್ನ್ ಆಗೋಷ್ಟ್ರೊಳಗಡೆ ಸೆವೆನ್ ತರ್ಟಿ ಆಗಿತ್ತು. ನೀವು ಯಾರಾದರೂ ಈ ಸವರೋ ರೊಟ್ಟಿನ ಮಾಡ್ತೀರಾ? ಮೊದಲೆಲ್ಲ ನಾನು ಅಮ್ಮ ಅದಕ್ಕೆ ಈ ರೊಟ್ಟಿನ ಮಾಡಬೇಕಿದ್ರೆ ಹೇಗೆ ಮಾಡ್ತೀರಾ, ಕೈ ಸುಡಲ್ವಾ ಅಂತೆಲ್ಲ ಕೇಳ್ತಾ ಇದ್ದೆ. ಬಟ್ ಅದೇನೋ ಗಾದೆ ಇದೆಯಲ್ಲ, ಕಲ್ತ್ಕೊಳ್ಳೋವರೆಗೂ ಬ್ರಹ್ಮವಿದ್ಯೆ, ಕಲ್ತಾದ್ಮೇಲೆ ಕೋತಿ ವಿದ್ಯೆ ಅಂತ. ಇದಕ್ಕೆ ಯಾವುದೇ ಕಾರಣಕ್ಕೂ ಈ ರೊಟ್ಟಿ ಮಾಡೋದಕ್ಕೆ ಹೆಂಚಿಗೆ ಎಣ್ಣೆನ ಸವರಬಾರ್ದು. ಈ ರೀತಿ ನೀರನ್ನು ಹಾಕಿ ಅದನ್ನು ಒಂದು ಕ್ಲೀನಾಗಿರೋ ಕ್ಲಾತಲ್ಲಿ ಹೆಂಚನ್ನು ಒರೆಸ್ಕೋಬೇಕು. ನಂತರ ರೊಟ್ಟಿ ಹಿಟ್ಟನ್ನು ಹಾಕಿ ಅದನ್ನು ಹೆಂಚಿಗೆ ಮಧ್ಯದಿಂದ ಸವರ್ತಾ ಬರಬೇಕು. ಇದಕ್ಕೆ ಪ್ಲೇಟನ್ನು ಮುಚ್ಚಿ ಸ್ವಲ್ಪ ಹೊತ್ತು ಬೇಯೋದಕ್ಕೆ ಬಿಡಬೇಕು. ನಿಮಗೆ ಯಾರಿಗಾದರೂ without oil ಫುಡ್ನ ಪ್ರಿಪೇರ್ ಮಾಡ್ಕೋಬೇಕು ಅಂದರೆ ನೀವು ಈ ರೀತಿ ರೊಟ್ಟಿನ ಪ್ರಿಪೇರ್ ಮಾಡ್ಕೋಬೋದು. ಒಂದು ಡ್ರಾಪ್ ಆಯಿಲ್ನ ಕೂಡ ಈ ರೊಟ್ಟಿ ಮಾಡೋದಕ್ಕೆ ಯೂಸ್ ಮಾಡೋದಿಲ್ಲ. ನೀವು ಯಾರಾದರೂ ಹೊಸದಾಗಿ ಈ ರೀತಿ ರೊಟ್ಟಿನ ಮಾಡಬೇಕು ಅಂದರೆ, ನಾನು ಮೂರು ಕಪ್ಪಿಗೆ ಒಂದು ಕಪ್ ಗೋಧಿ ಹಿಟ್ಟನ್ನು ಹಾಕಿದ್ದೆ ಅಲ್ವಾ, ನೀವು ಮೂರು ಕಪ್ ರೈಸ್ ಫ್ಲೋರ್ಗೆ ಎರಡು ಕಪ್ ಗೋಧಿ ಹಿಟ್ಟನ್ನು ಹಾಕೊಳ್ಳಿ. Because starting ನಿಜ ಹೇಳ್ತೀನಿ ಅಷ್ಟು ಪರ್ಫೆಕ್ಟಾಗಿ ಬರೋದಿಲ್ಲ.
ನೀವೆಷ್ಟೇ ಟ್ರೈ ಮಾಡಿದ್ರೂ ರೊಟ್ಟಿ ಎದೇಳ್ತಾ ಇಲ್ಲ, ಕಿತ್ತೋಗ್ತಿದೆ ಅಂದರೆ ಈ ರೀತಿ ಈರುಳ್ಳಿನ ತಗೊಂಡು ಹೆಂಚಿಗೆ ಉಜ್ಜಿ, ಆದರೆ without oil. ಈ ರೀತಿ ರೊಟ್ಟಿ ಹಿಟ್ಟನ್ನು ಹಾಕ್ಕೊಂಡು ಮಧ್ಯದಿಂದ ಸವರ್ತಾ ಬನ್ನಿ. ಜಸ್ಟ್ ಲೈಕ್ ಮಸಾಲೆ ದೋಸೆ ಇರುತ್ತಲ್ಲ, ಆ ಥರ ಬರುತ್ತೆ ಇದು. ತುಂಬ ಚೆನ್ನಾಗಿರುತ್ತೆ. ನೀವು ನೋಡ್ಬೋದು ಎಷ್ಟು ತೆಳ್ಳಗೆ ಗರಿ ಗರಿಯಾಗಿ ಇದೆ ಅಂತ. ಆದರೆ ಇದು ಅಷ್ಟೊಂದು ಕ್ರಿಸ್ಪಿ ಆಗಿರಲ್ಲ, ಹಾಕಿ ಸ್ವಲ್ಪ ಹೊತ್ತಾದರೆ ಸಾಫ್ಟ್ ಆಗಿಬಿಡುತ್ತೆ ಈ ರೊಟ್ಟಿ. ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ತಿಳಿಸಿ. Thank you for watching this video.